ಬೆಂಗಳೂರಿನಲ್ಲಿ ಶೀಘ್ರದಲ್ಲೇ ಚಾಲಕರಹಿತ metro ಸೇವೆ ಆರಂಭವಾಗುತ್ತೆ. ಹೀಗಾಗಿ ಚೀನಾದಿಂದ ಬಂದಿರುವಂತಹ metro ವನ್ನು ಕೂಡ ಸಿದ್ಧಪಡಿಸಲಾಗ್ತಾ ಇದೆ. ನಿರ್ಮಾಣ ಹಂತದಲ್ಲಿರುವಂತಹ 18.82 ಕಿಲೋಮೀಟರ್ metro ಮಾರ್ಗದಲ್ಲಿ ಈ ರೈಲು ಚಲಿಸುತ್ತೆ. ಇನ್ನು ಸ್ಟ್ಯಾಟಿಕ್ ಎಲೆಕ್ಟ್ರಿಕಲ್ ಸರ್ಕ್ಯೂಟ್ ಪರೀಕ್ಷೆ ಕೂಡ ನಡೆಯಲಿದೆ. 4 ತಿಂಗಳವರೆಗೆ 37 ಮಾದರಿಯ ಪರೀಕ್ಷೆಗಳು ನಡೀಬೇಕಿದೆ. ಹೆಬ್ಬಗೋಡಿ ಡಿಪೋಗೆ ಫೆಬ್ರವರಿ 14ನೇ ತಾರೀಕು ಈ ಒಂದು metro ಬಂದಿತ್ತು. ಈಗಾಗಲೇ ಎಲ್ಲ ಬೋಗಿಗಳ ಜೋಡಣೆ ಯಶಸ್ವಿ ಕೂಡ ಆಗಿದೆ. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಸ್ಟ್ಯಾಟಿಕ್ ಮತ್ತು ಎಲೆಕ್ಟ್ರಿಕಲ್ ಸರ್ಕ್ಯೂಟ್ ಪರೀಕ್ಷೆ ಕೂಡ ನಡೆಯುತ್ತೆ. ನಂತರ ಸಿಗ್ನಲಿಂಗ್ ವ್ಯವಸ್ಥೆ, ದೂರಸಂಪರ್ಕ ವ್ಯವಸ್ಥೆ, ವಿದ್ಯುತ್ ಸರಬರಾಜು ಕೂಡ ನಡೆಯುತ್ತೆ. ಸದ್ಯಕ್ಕೆ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ, ನಮ್ಮ metro ಗೆ ಹೊಸ ಒಂದು ರೈಲು ಸೇರ್ಪಡೆ ಆಗ್ತಾ ಇರುವಂಥದ್ದು. ಇದರ ವಿಶೇಷತೆ ಏನು ಅಂತಂದರೆ ಚಾಲಕರಹಿತ ರೈಲು ಇದು. ಚೀನಾದಲ್ಲಿ ಈಗಾಗಲೇ ಇಂತಹ ರೈಲುಗಳು ಚಾಲನೆಯಲ್ಲಿರುವಂಥದ್ದು ಪ್ರಯಾಣಿಕರ ಸೇವೆಗಾಗಿ. ಈಗ ಬೆಂಗಳೂರಿಗೂ ಬಂದು ತಲುಪಿರುವಂಥದ್ದು. ಫೆಬ್ರವರಿ 14ನೇ ತಾರೀಕಿಗೆ ಒಂದು ರೈಲು ಬೆಂಗಳೂರಿಗೆ ಬಂದಿತ್ತು. ಒಟ್ಟು 16 ನಿಲ್ದಾಣಗಳನ್ನು ಹೊಂದಿದೆ ಈ ಒಂದು metro ಮಾರ್ಗ. RV ರಸ್ತೆ ಟು ಬೊಮ್ಮಸಂದ್ರದ ನಡುವೆ ಈ ಒಂದು ರೈಲು ಕನೆಕ್ಟ್ ಆಗುತ್ತೆ. ಲೋಕೋ ಪೈಲಟ್ ಲೆಸ್ metro ದಾರಿಗೆ ಈ ಒಂದು ರೈಲು ಲೋಕಾರ್ಪಣೆ ಆಗುತ್ತೆ. ಜಯದೇವ ಆಸ್ಪತ್ರೆಯ ನಿಲ್ದಾಣದಿಂದ ಗುಲಾಬಿ ಮಾರ್ಗಕ್ಕೆ ಸಂಪರ್ಕವನ್ನು ಕೂಡ ಕಲ್ಪಿಸುತ್ತೆ. ನೋಡೋಣ ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅಂತ. ಈಗಾಗಲೇ ತಾಂತ್ರಿಕವಾದಂತಹ ಕೆಲಸಗಳನ್ನು ಏನೆಲ್ಲ ಮಾಡ್ಕೊಳ್ಬೇಕು ಅದೆಲ್ಲವನ್ನೂ ಕೂಡ metro ಸಿಬ್ಬಂದಿ ಮಾಡ್ಕೊಳ್ತಾ ಇದ್ದಾರೆ. ಸದ್ಯಕ್ಕೆ ಇದರ ಉಪಯುಕ್ತತೆ ಎಷ್ಟರ ಮಟ್ಟಿಗೆ ಇರುತ್ತೆ, ಮೂಲಗಳ ಪ್ರಕಾರ ಇದನ್ನು ಹ್ಯಾಂಡಲ್ ಮಾಡೋದಕ್ಕೆ ಒಬ್ಬ ಲೋಕೋ ಪೈಲಟ್ ಬೇಕಂತೆ. ಕಾದು ನೋಡೋಣ ಎಷ್ಟರ ಮಟ್ಟಿಗೆ ಇದು ವರ್ಕೌಟ್ ಆಗುತ್ತೆ ಅಂತ. ಈಗಾಗಲೇ 4 ತಿಂಗಳವರೆಗೂ ಕೂಡ 37 ಮಾದರಿಯ ಪರೀಕ್ಷೆಗಳು ನಡಿಬೇಕಾಗಿದೆ ರೈಲಿಂದು. ಅದಾದ ಮೇಲೆ ಮುಂದಿನ ದಿನಮಾನಗಳಲ್ಲಿ ಇದು ಸಾರ್ವಜನಿಕ ಸೇವೆಗೆ ಮುಕ್ತವಾಗುತ್ತೆ.
Taken and given to people. Keep this.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.